ಗೈಸ್ ನೋಡಿ, ಎಲ್ಲಾನು ರೆಡಿ ಮಾಡ್ಕೊತಾನೆ ಈ ಥರ. ಈಗ ಪ್ಯಾಂಟ್ಗಳನ್ನು ಕೂಡ ಇಲ್ಲಿ ನಾವು ವೆಂಕಟೇಶ್ವರ ದೇವ್ರನ್ನ ಇಟ್ಟಿದ್ದೀವಿ. ನೀವು ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ ಅಲ್ಲ. ನನ್ಗೆ ಹಾಂ ಹಾಯ್ ಹಲೋ ನಮಸ್ಕಾರ, welcome back to my channel BruniAmbujaVlog. Guys, ಇದು ಸ್ಯಾಟರ್ಡೆ ಲಾಗ್ ಆಗಿರುತ್ತೆ. ನಿಮಗೆ ಆಲ್ಮೋಸ್ಟ್ ಗೊತ್ತು, ಸ್ಯಾಟರ್ಡೆ ನಾವು ಇದೇ ಥರ ಪೂಜೆ ಮಾಡ್ತೀವಿ, ತುಂಬ ಚೆನ್ನಾಗಿ ಪೂಜೆ ಮಾಡ್ತೀವಿ ಎರಡು ಶಾಪಲ್ಲೂ ಅಂತ ನಿಮಗೂ ಕೂಡ ಗೊತ್ತಿದೆ ಆಲ್ರೆಡಿ. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿದಿದೆ ಹೊಸ ಶಾಪಲ್ಲಿ. ಹಳೆ ಶಾಪಲ್ಲೂ ಕೂಡ ಹೇಗೆ ಮಾಡಿದ್ದೀವಿ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿ, ನಿಮ್ಮ ಪ್ರಕಾರ ಇದು ಕಮ್ಮಿನೇ ಇರ್ಬೋದು, ಬಟ್ ನಾವು ತುಂಬ ಚೆನ್ನಾಗಿ ಸ್ಯಾಟರ್ಡೆ ಪೂಜೆನ ಮಾಡ್ತೀವಿ. ಓಕೆ ಗೈಸ್, ನಮ್ಮ ಶಾಪು ಹೀಗಿದೆ, ನೀವು ನೋಡಿದ್ದೀರಾ ಆಲ್ಮೋಸ್ಟ್ ನಮ್ಮ ಶಾಪ್ನ ನೀವು ನೋಡಿದ್ದೀರಾ. ಬಟ್ ಇವತ್ತು ಒಂದು ವಿಡಿಯೋ ಮಾಡ್ತಿದ್ದೀನಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಶಾಪ್ ಹೊರಗಡೆ ವ್ಯೂ ಬಂದು ಈ ಥರ ಇದೆ. ನಾವೆರಡು ಗೊಂಬೆನ ಇಟ್ಟಿರ್ತೀವಿ ಎರಡು ಶಾಪ್ ಎದುರುಗಡೆನೂ ಕೂಡ. ಗೈಸ್, ಇದು ನೋಡಿ ನಮ್ಮ ಹಳೆ ಶಾಪು. ಹಳೆ ಶಾಪ್ದು ಪೂಜೆ ನಾವು ಹೇಗೆ ಮಾಡಿದ್ದೀವಿ ಅದನ್ನು ಕೂಡ ನೀವು ನೋಡಿ. ಅಲ್ಲಿ ವೆಂಕಟೇಶ್ವರ ದೇವರಿದೆ, ಇಲ್ಲಿ ರಾಘವೇಂದ್ರ ಇದೆ. ರಾಘವೇಂದ್ರ ಅಲ್ಲೂ ಕೂಡ ಇದೆ, ಬಟ್ ಇಲ್ಲಿ ರಾಘವೇಂದ್ರ ಆ್ಯಂಡ್ ಆಂಜನೇಯ ದೇವ್ರನ್ನ ನಾವು ಇಟ್ಟಿದ್ದೀವಿ. ಅದನ್ನು ಕೂಡ ನಾವು ಹೇಗೆಲ್ಲ ಪೂಜೆ ಮಾಡಿದೀವಿ ಇದನ್ನು ನೋಡ್ಬೋದು ನೀವು. ಹಾಗೆ ಸಂಜೆವರೆಗೂ ನಾನು ಹಳೆ ಶಾಪಲ್ಲೇ ಇದ್ದೆ. ಅದಾದ ನಂತರ ಭೂಮಿನ ಅಭಿ ಹಾಗೆ ಕರ್ಕೊಂಬಂದಿದ್ದ. ಅವಳನ್ನ ಅವಳನ್ನ ಕರ್ಕೊಂಡು ನಾನು ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು. ಹೊರಗಡೆ ಹೋಗಿದ್ದು ಬಂದು ಇಲ್ಲಿ ನಮ್ಗೆ ಗೊತ್ತಿರೋ ಹುಡುಗ ಅನ್ನಬ್ರಹ್ಮ ಅಂತ ಹೇಳಿ ಉಟ್ಕಳಿ ಸಿಗ್ನಲಲ್ಲಿ ಒಂದು ಹೋಟೆಲ್ನ ಮಾಡಿದ್ದಾರೆ. ಹಾಗೆ ಅಲ್ಲಿ ರೊಟ್ಟಿನ ತಗೊಂಡು ನಾವು ಹೊರಟ್ವಿ. ಗೈಸ್, ಇವಾಗ ಆಷಾಢ ಆಗಿರೋದ್ರಿಂದ ಭೂಮಿ ಊರಿಗೆ ಹೋಗ್ತಿದ್ದಾಳೆ. ಅವ್ರ ಅಪ್ಪ ಅಮ್ಮ ಎಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಹಾಗೆ ಆಂಟಿ ಅಂದರು ಕೂಡ ಕಳಿಸ್ಲಿಕ್ಕೆ ಅಂತೇಳಿ ಬಂದಿದ್ದಾರೆ. ಅವ್ರು ಏನು ಮಾಡ್ತಿದ್ದಾರೆ ನೋಡಿಕೊಂಡು ಹಾಗೆ ಶಾಪ್ಗೆ ಹೋಗ್ತೀನಿ. ನೆಕ್ಸ್ಟು ಅವಳು ಹೋಗುವಾಗಲೂ ಕೂಡ ನಾನೊಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ, ಓಕೆನಾ? ಈ ವಿಡಿಯೋ ಬಂದು ಸಂಡೇಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಸಂಡೇ ವಿಡಿಯೋ ಆಗಿರುತ್ತೆ. ಇದು ಆ್ಯಕ್ಚುಲಿ ಹಳೆ ಶಾಪಲ್ಲಿ ಅಭಿ ಫೋನಲ್ಲಿ ಮಾತಾಡ್ತಿದ್ದ, ಅದನ್ನೇ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಅವನಿಗೆ ಆಲ್ಮೋಸ್ಟ್ ಕಸ್ಟಮರ್ಸು ಹುಡುಗರೆಲ್ಲ ಕಾಲ್ ಮಾಡ್ತಿರ್ತಾರೆ, ಅವ್ನು ಮಾತಾಡ್ತಿರ್ತಾನೆ ಅವಾಗವಾಗ. ಸುಮ್ಮನೆ ಹಾಗೆ ಕೂತ್ಕೊಂಡಿದ್ದಲ್ಲ, ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ನಮ್ಮ ಏನೋ ರೇಗಿಸ್ತಾ ಇದ್ದೋ, ನಾನು ಕಪ್ಪೆ ಇದನ್ನಲ್ಲ ಅವ್ನ ಬ್ರದರ್ ಇವನು ಹಾಗೆ ಹೀಗೆ ಅಂತೆಲ್ಲ ರೇಗಿಸ್ತಿದ್ದೆ. ಹಾಗಾಗಿ ಜುಬೇರ್ ಹಾಗೆ ಸುಮ್ಮನೆ ನಗ್ತಾ ಇದ್ದ. ನಮ್ಮ ಜುಬೇರ್ ಅಂತೂ ಅಭಿ ಏನೇ ನೋಡ್ತಿರ್ಲಿ ವಿಡಿಯೋನ, ಅವನಂತೂ ಅವ್ನ ತಲೆ ಹಾಕೊಂಡು ಒಟ್ಟಿಗೆ ಮುಳುಗೋಗಿರ್ತಾನೆ ಯಾವಾಗಲೂ ಅಷ್ಟೇ. ಅವ್ರ ಪಿಕ್ಚರು ಕೂಡ ಒಟ್ಟಿಗೆ ನೋಡ್ತಾರೆ ಟಿ ವಿಯಲ್ಲಿ.
ಇದರಿಂದ ಹೋಗೋದು.
ಅಲ್ಲ, ಇನ್ನೊಂದು ಗ್ಲಾಸ್ ಕೊಡು.
ಗೈಸ್ ನೋಡಿ, ನಮ್ಮ ಅಭಿ ಅಳ್ತಾನೆ, ಹೆಂಡ್ತಿ ಹೋಯ್ತಾಳೆ ಊರಿಗೆ ಅಂತ.
ಮಾಡ್ತಾನೆ ಅಂತ ನಾನು ಹಾಕಿ ನಮ್ ತರಗ.
ಭೂಮಿ ಫುಲ್ ಫೀಲಿಂಗ್ ಎಲ್ಲ ಒಳಗೆ ಕಣ್ಣಲ್ಲಿ ಬಿಟ್ಟು ಹೋಯ್ತೀನಿ. ಅವನ ಮುಖ ನೋಡು ಹಂಗೆ ಕಣ್ಣಲ್ಲಿ.
ಆಂಟಿ.
ಕೊಡಬಿ
ಬಬ್ಬ ಮಡಿಕೇರಿ ಕೇಳ್ತದಿಯಪ್ಪ.
ತಗೊಂಡು ಟ್ರಿಪ್ ಇದೆ. ಹಾ, ಗೈಸ್, ನಮಗೂ ಈ ಥರ ಲೈವಾಗೆ ಮಾತಾಡಬೇಕು ಅಂತ ತುಂಬ ಇಷ್ಟ ಇರುತ್ತೆ. ಬಟ್ ಏನಂದರೆ ಯೂಟ್ಯೂಬಲ್ಲಿ ಯೂಟ್ಯೂಬ್ಗೆ ಲಾಗ್ ಮಾಡ್ಕೊತಿದ್ದಾರೆ ಅಂತ ಹೇಳಿ ಒಂಥರ ನೋಡ್ತಾರೆ ಜನಗಳು, ಮುಖ ಮುಚ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಬೇಜಾರಾಗುತ್ತೆ. ನಿಮಗೂ ಯಾರಿಗಾದ್ರೂ ಈ ಥರ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನನಗೂ ತುಂಬ ಜನಕ್ಕೆ ಈ ಥರ ಆಗುತ್ತೆ ಅನ್ನೋದು ಸ್ವಲ್ಪ ಗೊತ್ತಾಗುತ್ತೆ. ಮಾರ್ನಿಂಗ್ ಏಯ್ಟ್ ಫಾರ್ಟಿ ಫೈವ್ಗೆ ವಿಡಿಯೋ ಮಾಡ್ತಿರೋಂಥದ್ದು. ಇವಾಗ ಜುಬೇರ್ ಆಲ್ರೆಡಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾನೆ. ನಾನು ಹಳೆ ಶಾಪಲ್ಲಿ ಬಂದಿದ್ದೀನಿ, ಎಲ್ಲ ಕ್ಲೀನ್ ಮಾಡಿದ್ದಾನೆ. ನೋಡಿ ಗೈಸ್, ಈಗ ಹೊರಗಡೆ ಕ್ಲೀನ್ ಮಾಡ್ತಿದ್ದಾನೆ. ಅವ್ನು ಮಾರ್ನಿಂಗ್ ಎಲ್ಲ ಕ್ಲೀನ್ ಮಾಡಿದ ನಂತರ ಈ ಥರ ಶರ್ಟ್ಸ್ಗಳೆಲ್ಲ ಹಿಂದೆ ಮುಂದೆ ಆಗ್ಬಿಟ್ಟಿರುತ್ತೆ, ಅದನ್ನು ಸ್ವಲ್ಪ ರೆಡಿ ಮಾಡ್ಕೊತಾನೆ. ಅಂದರೆ ಎಲ್ಲ ಫುಲ್ಲು ಏನು ನೋಡಿರ್ತಾರಲ್ಲ, ಸೊ ಹಾಗಾಗಿ ಹಿಂದೆ ಮುಂದೆ ಹೋಗ್ಬಿಟ್ಟಿರುತ್ತೆ ಶರ್ಟ್ಸು, ಎಷ್ಟೋ ಒಳಗಡೆ ಹೋಗಿ ಸೇರ್ಕೊಂಬಿಟ್ಟಿರುತ್ತೆ, ಅದೆಲ್ಲ ಕಾಣೋದೇ ಇಲ್ಲ. ಅದಕ್ಕೆ ಅವ್ನು ಈ ಥರ ರೆಡಿ ಮಾಡ್ಕೊತಾನೆ. ಆ್ಯಕ್ಚುಲಿ ನಾನು ಹೊಸ ಶಾಪಿಂದ ಹಳೆ ಶಾಪಿಗೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಇವತ್ತು ಏನಕ್ಕೆ ಬೇಗ ಬಂದೆ ಅಂದರೆ ನನಗೆ ಡಾಕ್ಯುಮೆಂಟ್ಸ್ ಏನೋ ಬೇಕಿತ್ತು, ಹಾಗಾಗಿ ತೊಗೊಂಡೋಗ್ಲಿಕ್ಕೆ ಅಂತ ಹೇಳಿ ಶಾಪ್ ಹತ್ರ ಬಂದೆ. ಗೈಸ್ ನೋಡಿ, ಎಲ್ಲನೂ ರೆಡಿ ಮಾಡ್ಕೊತಾನೆ ಈ ಥರ. ಈಗ ಪ್ಯಾಂಟ್ಗಳನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದಾನೆ. ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕಣ ನೋಡಪ್ಪ, ಆಯ್ತು ಪರವಾಗಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ. ಯಾಕೆಂದರೆ ನಾನು ಸಿಂಪಲಾಗಿ ಈ ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ತ್ರೀ ಡೇಸಿಂದ ನಾನು ಕಂಟಿನ್ಯೂಸ್ ಆಗಿ ಒಂದೊಂದು ಕ್ಲಿಪ್ಪಿಂಗ್ಸ್ಗಳನ್ನ ವೀಡಿಯೋಸ್ನ ತಗೊಂಡು ನಾನು ಇದನ್ನು ವೀಡಿಯೋನ ಆ್ಯಡ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೆಕ್ಸ್ಟ್ ನನ್ನ ವೀಡಿಯೋಗೋಸ್ಕರ ಬೆಲ್ಲೈಕನ್ ಕ್ಲಿಕ್ ಮಾಡಿ. Thank you.